ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರ ಮದುವೆಗೆ ನಿಜವಾಗ್ಲೂ ತಳಹದಿ ಆಗೋದು ಯಾರಪ್ಪ? ಖಂಡಿತವಾಗ್ಲೂ ಕುಸುಮ ಅವರೇ. ಹಾಗಿದ್ರೆ ತಾಂಡವ್ ಮತ್ತೆ ಎಂಟ್ರಿ ಕೊಡೋದ್ರ ಮುಖಾಂತರ ಇಲ್ಲಿ ಆದಿ ಮತ್ತು ಭಾಗ್ಯ ಮದುವೆಯನ್ನು ತಾಂಡವೇ ಮುಂದೆ ನಿಂತು ಮಾಡಿಸ್ಬೇಕಾಗತ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಬಟ್ ಇವರಿಬ್ಬರ ನಡುವೆ ಇಲ್ಲದಿರ್ತಕ್ಕಂಥ ಸಂಬಂಧವನ್ನು ಕ್ರಿಯೇಟ್ ಮಾಡಿದ್ದು ಶ್ರೇಷ್ಠ. ಇಲ್ದಿರ್ತಕ್ಕಂಥ ಸಂಬಂಧವನ್ನು ಕ್ರಿಯೇಟ್ ಮಾಡಿದಂಥ ಶ್ರೇಷ್ಠ ಈ ರೀತಿ ನಿಮ್ಮ ಬಗ್ಗೆ ಗುಸುಗುಸು ಪಿಸುಪಿಸು ಅನ್ನೋ ಮಾತುಗಳು ಬರ್ತದೆ ಅಂತ ತಾಂಡವ್ ಹತ್ರ ಹೇಳಿದ್ರು. ಹಾಗಾಗಿ ತಾಂಡವ್ ಭಾಗ್ಯ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರು. ಇದರಿಂದ ಭಾಗ್ಯಕ್ಕೆ ನೋವಾಯಿತು. ಅದನ್ನು ಕುಸುಮ ಅವರು ಹೇಳ್ಕೊಟ್ರು, ಅವ್ರಿಗೆ ಒಬ್ಬ ಸಂಗಾತಿ ಅವಶ್ಯಕತೆ ಇದೆ ಅಂತ ಕೂಡ ಹೇಳಿದ್ರು. ಈ ಒಂದು ಎಲ್ಲ ಮಾತನ್ನು ಕೂಡ ಕೇಳಿಸ್ಕೊಂಡಂಥ ಆದಿಗೆ ಅನಿಸೋದು ಖಂಡಿತ ಅವ್ರಿಗೆ ಸಂಗಾತಿ ಅವಶ್ಯಕತೆ ಇದೆ, ಅವರ ಮೊದಲನೇ ಗಂಡನ ಜೊತೆ ಮತ್ತೆ ನಾವು ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಬಟ್ ಇದನ್ನು ಶ್ರೇಷ್ಠ ಹತ್ರ ಹೇಳಿದಾಗ ಅವ್ರಿಗೆ ಮದುವೆ ಆಗಿದ್ರೆ ಏನು ಮಾಡ್ತೀರಾ ಅಂತ ಕೇಳಿದಾಗ ಹೌದಲ್ವಾ, ಅದು ಕೂಡ ಸಾಧ್ಯತೆ ಇದೆ ಅಲ್ವಾ ಅಂತ ಹೇಳಿ ಆದಿಗೆ ಅನಿಸುತ್ತೆ. ಹಾಗಾಗಿ ಭಾಗ್ಯ ಹತ್ರನೇ ಮಾತಾಡ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಹತ್ರ ಮಾತನಾಡೋಕ್ಕೆ ಮುಂದಾಗ್ತಾರೆ. ಭಾಗ್ಯ ಹತ್ರ ಆಫೀಸಿಗೆ ಕರೆಸ್ಕೋತಾರೆ. ಬಟ್ ಮಾತಾಡೋಕ್ಕಾಗಲ್ಲ, ಕಣ್ಗಳು ನೋಡಿದ್ದೆ ಆದಿ ಕಳೆದೋಗ್ತಾರೆ. ಮತ್ತೆ ಮನೆಗೆ ಬರ್ತಾರೆ. ಭಾಗ್ಯ ಜೊತೆ ಮಾತಾಡಬೇಕು ಅಂತ ಈ ಕಡೆ ಕುಸುಮರು ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದೇ ನೀನು ಏನು ಮಾತಾಡಬೇಕು ಅಂತ ಭಾಗ್ಯ ಮನಸ್ಸಲ್ಲಿ ನೀನಿದೆಯಾ ಅನ್ನೋದನ್ನು ಕೇಳಬೇಕು ಅಂತ ಅಲ್ವಾ ಅಂತ ಅವ್ರಿಗವರೇ ಕಲ್ಪನೆ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಆದಿ ಭಾಗ್ಯ ಅವರ ಎಕ್ಸ್ ಹಸ್ಬೆಂಡ್ ಬಗ್ಗೆ ಮಾತಾಡೋಣ ಅಂದರೆ ಧೈರ್ಯನೇ ಸಾಕಾಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಭಾಗ್ಯ ನಿನ್ನ ಜೊತೆ ಮಾತಾಡಬೇಕಂತೆ ಆದಿ ಅಂದಾಗ ಎರಡು ದಿನದಿಂದ ಅದೇ ಹೇಳ್ತಿದ್ದಾರೆ, ಮಾತಾಡ್ತಾನೆ ಇಲ್ಲ. ಹೇಳಿ ಆದಿ ಅವರೇ ಏನು ವಿಷಯ ಅಂದಾಗ ಅದು ಏನು ಅಂದರೆ ಅಂತ ಹೇಳಿ ಹೇಳೋಕೆ ಕೇಳೋಕೆ ಹೋಗ್ತಾರೆ. ಕಣ್ಗಳು ನೋಡಿದ್ದೆ ಮತ್ತೆ ಕಳೆದೋಗ್ತಾರೆ. ನಿಮ್ಗೇನು ತಿಂಡಿ ಇಷ್ಟ ಅಂತ ಕೇಳಿಬಿಡ್ತಾರೆ. ಈ ಕಡೆ ಇದನ್ನು ಕೇಳೋಕ ಇಷ್ಟೊಂದೆಲ್ಲ ನೀವು ಮಾಡಿದ್ದು ಅಂತ ಹೇಳಿ ಭಾಗ್ಯಗೆ ಅನಿಸುತ್ತೆ. ತದನಂತರ ಇತ್ತ ಕಡೆ ತಾಂಡವ ವಾಪಸ್ ಫಾರಿನ್ ಫಾರಿನ್ ಟ್ರಿಪ್ಪಿಂದ ಊರಿಗೆ ಬಂದಿದ್ದಾರೆ. ಈ ಕಡೆ ಆಫೀಸ್ಗೆ ಹೋಗ್ತಿದ್ದಾಗೆ ಆದಿ ಅಲ್ಲೂ ಕೂಡ ಭಾಗ್ಯ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಏನು ಮಾಡೋದು, ಎಷ್ಟೇ ಮಾಡಿದ್ರೂ ಕೂಡ ಇಲ್ಲಿ ಭಾಗ್ಯ ಹತ್ರ ಮಾತಾಡೋಕ್ಕೆ ಧೈರ್ಯನೇ ಬರ್ತಿಲ್ವಲ್ಲ, ಏನು ಮಾಡಲಿ ನಾನು ಅಂತ ತೋಚದೇ ಇದ್ದಾಗ ಅಲ್ಲಿಗೆ ತಾಂಡವ್ ಬರ್ತಾರೆ. ಆದಿ ಬ್ರೋ ಅಂದರೂ ಕೂಡ ಆದಿಯವರು ಯಾವುದೇ ರೀತಿಯಲ್ಲೂ ಕೂಡ ರೆಸ್ಪಾಂಡ್ ಮಾಡುವುದಿಲ್ಲ. ಏನಾಗಿದೆ, ಯಾವಾಗಲೂ ಕೂಡ ಯಾರ್ದೋ ಗುಂಗಲ್ಲಿ ಯೋಚನೆ ಮಾಡ್ತಿರ್ತಾರಲ್ಲ ಅಂತ ಅಂದ್ಕೊಳ್ಳೋದು, ಏನು ಯೋಚನೆ ಮಾಡ್ತಿದ್ರ ಬ್ರೋ ಅಂತ ತಾಂಡವ್ ಹೇಳೋದಕ್ಕೆ ಅಯ್ಯೋ ಬ್ರೋ ಬಂದ್ರ, ಭಾಗ್ಯ ಬಗ್ಗೆ ಯೋಚನೆ ಮಾಡ್ತಿದ್ದೆ, ನನ್ನ ಮತ್ತು ಭಾಗ್ಯ ಬಗ್ಗೆ ಸಂಬಂಧ ಕಲ್ಪಿಸಿ ಮಾತಾಡ್ತಿದ್ರಂತೆ, ಈ ಒಂದು ವಿಷಯವನ್ನು ಶ್ರೇಷ್ಠ ನನ್ನ ಹತ್ರ ಹೇಳಿದರು, ಹಾಗಾಗಿ ಕೂಡ ನಾನು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದೆ, ನಂತರ ಅದು ತಪ್ಪಾಯಿತು ಅಂತ ಗೊತ್ತಾಯಿತು. ಹಾಗಾಗಿ ಭಾಗ್ಯ ಎಕ್ಸ್ ಹಸ್ಬೆಂಡ್ ಜೊತೆ ಅವರನ್ನು ಮತ್ತೆ ಒಂದು ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಅದೇ ವಿಷಯವನ್ನು ಶ್ರೇಷ್ಠ ಹತ್ರ ಅವ್ರ ಹತ್ರ ಹೇಳಿದಾಗ ಅವರು ಅವ್ರಿಗೆ ಮತ್ತೆ ಮದುವೆ ಆಗಿದ್ರೆ ಏನು ಮಾಡ್ತೀರಾ ಅಂತ ಕೇಳಿದ್ರು. ಹಾಗಾಗಿ ನಂಗೆ ತಲೆ ಕೆಟ್ಟೋಗಿದೆ, ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ ಅಂತ ಅದೇ ಹೇಳ್ತಾರೆ. ಇತ್ತ ಕಡೆ ತಾಂಡವ್ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗ ಇಷ್ಟು ಇಷ್ಟ ಮೇಲೆ ಕುಬ ಕೂಗಾಡಬೇಕು, ಬಟ್ ಏನು ಕೂಗಾಡಿದ್ರು ಏನೂ ಪ್ರಯೋಜನ ಇಲ್ಲ ಅಂತ ಗೊತ್ತು. ಅದೇ ಕಾರಣಕ್ಕೆ ನಿನ್ನ ಹತ್ರ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ನನ್ನ ಮಗಳು ತನ್ವಿಯಲ್ಲಿ ಅಂದಾಗ ತನ್ವಿನ ಅವಳೆಲ್ಲಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಎಲ್ಲೋ ಹೋಗಿದ್ದಾಳೆ ನನ್ನ ಮಗಳು ಅಂದಾಗ ನಿನ್ನ ಮಗಳು ಅವಳ ಅಮ್ಮನ ಮನೆಗೆ ಹೋಗಿದ್ದಾಳೆ, ಅವಳು ಇಲ್ಲಿಗೆ ಬಂದಿದ್ದು ಖಂಡಿತವಾಗ್ಲೂ ನನ್ನ ನಿನ್ನ ಜೊತೆ ಬದುಕೋದಕ್ಕಲ್ಲ, ನಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ. ಅವಳು ಏನೇನೆಲ್ಲ ಮಾಡಿದಾಳೆ ಗೊತ್ತಾ ಅಂತ ಹೇಳಿ ಶ್ರೇಷ್ಠ ಇಲ್ದಿರೋದನ್ನೆಲ್ಲ ತನ್ವಿ ಬಗ್ಗೆ ಹೇಳ್ಬಿಡ್ತಾರೆ. ತನ್ವಿ ರೀತಿ ಮಾಡಿದ್ಲು ಅಂದರೆ ಖಂಡಿತ ನನಗೆ ನಂಬೋಕ್ಕಾಗ್ತಿಲ್ಲ, ಇವಳು ಎಲ್ಲೋ ಏನೋ ಸುಳ್ಳು ಹೇಳ್ತಿದ್ದಾಳೆ ಸೇರಿಸಿ ಅಂತ ಅನ್ನಿಸ್ತದೆ ಅಂತಲೇ ತಾಂಡವ್ ಅನ್ಕೋತಾರೆ. ಅದೇ ರೀತಿಯಾಗಿ ಇದ್ದ ಕಡೆ ತನ್ವಿಗೆ ಕಾಲ್ ಮಾಡ್ತಾರೆ. ಮನೆಯವ್ರಿಗೆಲ್ಲರೂ ಕೂಡ ಅಲ್ಲಿರ್ತಾರೆ. ಹೇಗಪ್ಪ ಕಾಲ್ ರಿಸೀವ್ ಮಾಡಲಿ, ಅಮ್ಮ ಬೇಜಾರು ಮಾಡಿಕೊಂಡ್ರೆ ಅಂತ ತನ್ವಿ ಯೋಚನೆ ಮಾಡಬೇಕಿದ್ರೆ ಯಾರು ಕಾಲ್ ತನ್ವಿ ಅಂತ ಅಮ್ಮ ಕೇಳಿದಾಗ ಪಪ್ಪಂದು ಅಂದಾಗ ರಿಸೀವ್ ಮಾಡು ಅಂತಾರೆ. ಈ ಕಡೆ ಕುಡೀಲಿ ನಾನು ಮಾತಾಡ್ತೀನಿ ಅಂತ ಕುಸುಮವರು ಫೋನನ್ನು ಕಿತ್ಕೊಳ್ಳೋಕೆ ಮುಂದಾದರೆ ಇಲ್ಲಿ ಭಾಗ್ಯ ತನ್ವಿನೇ ಮಾತಾಡಲಿ ಅಂತಾರೆ. ತನ್ವಿ ಕಾಲ್ ರಿಸೀವ್ ಮಾಡ್ತಿದ್ದಾಗ ಎಲ್ಲಿದ್ಯಾ ಪುಟ ನೀನು ಅಂದಾಗ ಅಮ್ಮನ ಜೊತೆ ಇದ್ದೀನಿ ಅಂತ ಹೇಳ್ತಾಳೆ. ಯಾಕೆ ಹೋದೆ ನೀನು ಅಲ್ಲಿಗೆ ಅಂದಾಗ ಪಾಪ ನೀವು ಇಲ್ಲದೇ ಇರಬೇಕಿದ್ರೆ ಏನೆಲ್ಲ ಮಾಡಿದ್ರು ಗೊತ್ತಾ ಶ್ರೇಷ್ಠ ಆಂಟಿ ಅಂತ ಹೇಳಿ ಇಲ್ಲಿ ಪೂಜಾನ ನೋಡೋಕೆ ಹೋಗದೆ ಇದ್ರು ಪೂಜಾ ನೋಡೋಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದ್ದು, ಜೊತೆಗೆ ತಾಂಡವ್ ಹೋದ್ಮೇಲೆ ಅಸಡ್ಡೆ ಮಾಡಿದ್ದು, ಕೇರ್ಲೆಸ್ ಆಗಿ ನೋಡ್ಕೊಂಡಿದ್ದು, ದರಿದ್ರ ಅಂದಿದ್ದು, ಒಕ್ಕರಿಸ್ಕೊಂಡಿದ್ದೆ ಅಂದಿದ್ದು, ರಾತ್ರಿ ಪಾರ್ಟಿಲಿ ಇದ್ಕೊಂಡು ಮೀಟಿಂಗ್ ಇದೆ ಅಂತ ಸುಳ್ಳು ಹೇಳಿ ಮನೆಗೆ ಬರ್ದೇ ಇದ್ದಿದ್ದು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತಾಳೆ ತನ್ವಿ. ಇದರಿಂದಾಗಿ ನಿಜವಾಗ್ಲೂ ತಾಂಡವ್ ರೊಚ್ಚಿಗೆ ಹೇಳ್ತಿದ್ದಾರೆ. ಅತ್ತ ಕಡೆ ಪೂಜಾ ಹುಷಾರಾಗಿದ್ದಾಳೆ ಅಂತ ಹೇಳಿ ಕಿಶನ್ಗೆ ಡಾಕ್ಟರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ಕಿಶನ್ಗಂತೂ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಇದನ್ನು ಕೇಳಿಸ್ಕೊಂಡಂಥ ಕನಿಕಾ, ಬಾಬಾ ಪೂಜಾ ಎಷ್ಟೆಲ್ಲ ಮೆರೀತಾ ಇದ್ದೆ ಅಲ್ವಾ, ಎಷ್ಟು ಕಾಂಚಲಿ ಮಾಡ್ತಿದ್ದೆ ನೀನು, ನಿನ್ನ ಕೈಕಾಲು ಮುರಿದೋಗಿರೋದನ್ನು ನೋಡಬೇಕು, ಸಂಭ್ರಮಿಸಬೇಕು, ಆದಷ್ಟು ಬೇಗ ಮನೆಗೆ ಬಾ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಖುಷಿ ಪಡ್ತಿದ್ದಾಳೆ ಕನಿಕಾ. ಅದೇ ರೀತಿಯಲ್ಲಿ ಇಲ್ಲಿ ಕಿಶನ್ ಪೂಜಾನ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದ ಅಪ್ಪನೂ ಕೂಡ ಕಾಮತ್ ಅವರು ತನ್ನ ಸೊಸೆಯನ್ನು ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಕನಿಕಾ ಅಂತೂ ನೋಡಿದ್ರೆ ತುಂಬಾ ಸಂಭ್ರಮಿಸ್ತಿದ್ದಾಳೆ ಪೂಜಾ ನೋಡಿ. ಆದರೆ ಇಲ್ಲಿ ಕಿಶೋರ್ ಮತ್ತು ಕಾಮತ್ ಇಬ್ಬರು ಕೂಡ ಕನಿಕಾನ ಕರೀತಾರೆ. ಅವಳಿಗೆ ನಡೆಯೋಕ್ಕಾಗ್ತಿಲ್ಲ, ಸ್ವಲ್ಪ ಸಹಾಯ ಮಾಡು, ನೀನು ಅವಳು ಸೇವೆ ಮಾಡಬೇಕಲ್ವ ಅದಕ್ಕೆ ತಾನೇ ಅಂತ ಹೇಳಿ. ಈ ಕಡೆ ಕನ್ನಿಕಾ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇದೆಲ್ಲವನ್ನ ಕೂಡ ಪೂಜಾ ಬೇಕು ಬೇಕು ಅಂತಲೇ ಮಾಡ್ತಿರೋದು ಗೊತ್ತು ಇಲ್ಲಿ ಕನ್ನಿಕಾಗೆ ಉರಿಯತ್ತೆ ಅಂತ, ಆದರೂ ಕೂಡ ಉರಿಸ್ಬೇಕು ಅಂತಲೇ ಪೂಜಾ ಮಾಡಿದ್ದೆ. ಕಾಲನ್ನು ಕೂಡ ತೊಳೆದು ಬಿಡ್ತಾಳೆ. ನನ್ನ ಕಾಲನ್ನ ಬೇಕು ಬೇಕು ಅಂತ ತೊಳೆದೆ ಅಲ್ವಾ ನೀನು, ನೆಟ್ಟಿಗೆ ನಡ್ಕೊಂಡು ಬರೋಕ್ಕಾಗಲ್ವಾ ನಿನಗೆ ಅಂತ ಕನಿಕಾ ಪ್ರಶ್ನೆ ಮಾಡ್ದಾಗ, ಮಾವ ನಿಜವಾಗ್ಲೂ ನಾನು ಬೇಕು ಬೇಕು ಅಂತ ಮಾಡ್ತೀನಿ ಅಂದಾಗ, ಇಲ್ಲ ಅಲ್ಲ ಖಂಡಿತವಾಗ್ಲೂ ಇಲ್ಲ, ಪೂಜಾ ಆ ರೀತಿ ಹುಡುಗಿನೇ ಅಲ್ಲ ಅಂತ ಕಾಮತ್ ಹೇಳ್ತಾರೆ. ಇತ್ತ ಕಡೆ ಕನಕ ಅಂತೂ ಕೆಂಡಾಮಂಡಲ ಆಗ್ತಾಳೆ. ನಂತರ ಕಿಶನ್ ಮತ್ತು ಪೂಜಾ ಇಬ್ಬರನ್ನ ಕೂಡ ಅತ್ತೆ ತೆಗೆದು ಮೀನಾಕ್ಷಿ ಅವರು ಮನೆಗೆ ತುಂಬಿಸ್ಕೊತಿದ್ದಾರೆ. ಇತ್ತ ಕಡೆ ಭಾಗ್ಯ ಮತ್ತು ತನ್ವಿ ಇರಬೇಕಿದ್ರೆ ಮತ್ತೆ ಕಾಲ್ ಬರುತ್ತೆ, ಮತ್ತೆ ತಾಂಡವ್ ಜೊತೆ ತನ್ವಿ ಮಾತಾಡ್ತಾಳೆ. ಪಾಪ, ನಿಜವಾಗ್ಲೂ ನೀವು ನಾನು ಕೆಟ್ಟವರು ಅಂತಾನೆ ಅಂದ್ಕೊಂಡ್ಬಿಟ್ಟಿದ್ದೆ, ಖಂಡಿತವಾಗ್ಲೂ ನೀವು ಕೆಟ್ಟವರಲ್ಲ ಪಾಪ, ನೀವು ತುಂಬ ಅಂದರೆ ತುಂಬಾ ಒಳ್ಳೆಯವರು. ಆದರೆ ಶ್ರೇಷ್ಠ ಆಂಟಿ ಜೊತೆ ಸೇರಿಕೊಂಡೆ ನೀವು ಕೆಟ್ಟವರಾಗಿರೋದು, ನೀವು ಅವ್ರ ಜೊತೆ ಇರೋದಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಒಳ್ಳೆಯವರಾಗೇ ಇರ್ತೀರಾ ಅಂತ ಹೇಳಿ ಹೇಳ್ತಿದ್ದಾಳೆ. ಈ ರೀತಿಯಾಗಿ ತಾಂಡವ್ ಜೊತೆ ತನ್ವಿ ಮಾತಾಡ್ತಿರುವುದನ್ನು ಶ್ರೇಷ್ಠ ಕೇಳಿಸ್ಕೊಂಡಿದ್ದೆ ಫೋನ್ ಕಿತ್ಕೋತಾಳೆ. ಫೋನ್ ಕಿತ್ಕೊಂಡಿದ್ದೆ, ಇಲ್ಲಿ ಏನು ಅಂದ್ಕೊಂಡಿದ್ಯಾ, ನಮ್ಮನೇಲೇ ಇದ್ಕೊಂಡು ನಮಗೇನೇ ಚಳ್ಳೆ ಹಣ್ಣು ತಿನ್ನಿಸ್ತಿದ್ಯಾ, ನಮ್ಮಿಬ್ಬರ ನಡುವೆ ಬಿರುಕನ್ನು ಸೃಷ್ಟಿ ಮಾಡ್ತಿದ್ಯಾ, ನನ್ಗೆ ಗೊತ್ತು ಕಣೆ ನೀನು ಬೇಕು ಅಂತಾನೆ ಇಲ್ಲಿ ಬಂದಿದ್ದು ಅಂತ, ನಾನು ನಿನಗೆ ಅಮ್ಮನ ಥರ ಪ್ರೀತಿ ತೋರಿಸಿದ್ರೆ ನೀನು ನಿನ್ನಮ್ಮ ಬೇಕು ಅಂತ ಹೋದೆ ಅಲ್ವಾ, ಈಗ ನನ್ನ ತಾಂಡವ್ ನಡುವೆ ಬಿರುಕು ಸೃಷ್ಟಿ ಮಾಡಬೇಕು ಅಂತ ಎಷ್ಟೆಲ್ಲ ಚಾಡಿ ಹೇಳ್ತಿದ್ಯಾ, ನಿನಗೆ ಸರಿಯಾಗಿ ಮಾಡ್ತೀನಿರು ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಗೇನೆ ಅಲ್ಲಿಗೆ ತಾಂಡವ್ ಎಂಟ್ರಿ ಕೊಟ್ಟಿದ್ದೆ ರೊಚ್ಚಿಗೆತ್ತಾರೆ. ಖಂಡಿತವಾಗ್ಲೂ ಶ್ರೇಷ್ಠಾಗೆ ಕಪಾಳ ಮೋಕ್ಷ ಅಂತೂ ಗ್ಯಾರಂಟಿ, ಯಾವುದೇ ಕಾರಣಕ್ಕೂ ಕೂಡ ಅದರಿಂದ ಬದಲಾಯಿಸ್ಕೊಳ್ಳೋಕ್ಕಂತೂ ಬಚಾವಾಗೋದಕ್ಕಂತೂ ಸಾಧ್ಯನೇ ಇಲ್ಲ. ಇದರ ಜೊತೆಗೆ ಇಲ್ಲಿ ಭಾಗ್ಯ ಮನಸ್ಸಲ್ಲಿ ಆದಿ ಇಲ್ಲ, ಆದಿ ಮನಸ್ಸಲ್ಲೂ ಭಾಗ್ಯ ಇಲ್ಲ, ಜಸ್ಟ್ ಅವರಿಬ್ಬರ ನಡುವೆ ಇರ್ತಕ್ಕಂಥದ್ದು ಅಭಿಮಾನ ಗೌರವ ಮಾತ್ರನೇ. ಆದರೆ ಇವರಿಬ್ಬರ ನಡುವೆ ಒಂದು ಪ್ರೀತಿ ಅನ್ನೋದು ಮೊಳಕೆ ಹೊಡೆಯುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಖಂಡಿತ ಇವರಿಬ್ಬರ ಮದುವೆ ಆಗುತ್ತೆ, ಬಟ್ ಆದಿಗೆ ಭಾಗ್ಯ ಮೇಲೆ ಪ್ರೀತಿಯಾಗಿ ಮದುವೆ ಆಗ್ತಾರ, ಅವರ ಪ್ರೀತಿಯನ್ನು ಒಪ್ಕೋತಾರ ಭಾಗ್ಯ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಇದರ ನಡುವೆ ಕುಸುಮ ಅವರಂತೂ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಕಪಲ್ಸ್ ಆಗಿ ಜೊತೆಯಾಗಿ ಹಿತವಾಗಿ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಸಾಂಗ್ ಆಡ್ತಾ ಇರುವುದನ್ನು ಕಲ್ಪನೆ ಮಾಡಿಕೊಂಡೇ ಬಿಡ್ತಾರೆ. ಕಲ್ಪನೆಗೆ ಇಷ್ಟು ಖುಷಿಯಾಗಿರ್ತಕ್ಕಂಥ ಕುಸುಮ ಅವರು ಇನ್ನೇನಾದರೂ ತನ್ನ ಸೊಸೆ ಆದಿನ ಮದುವೆ ಆದರೆ ಖಂಡಿತ ಕುಣಿದು ಕುಪ್ಪಳಿಸ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಭಾಗ್ಯ ಮತ್ತು ಆದಿ ಕಲ್ಯಾಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ತಾಂಡವಿ ಮುಂದೆ ನಿಂತು ಭಾಗ್ಯ ಮತ್ತು ಆದಿಯನ್ನು ಮದುವೆ ಮಾಡಿಸ್ಬೇಕಾಗಿದೆ. ಹಾಗಿದ್ರೆ ಕೊನೆಗೂ ಆದಿ ಮತ್ತು ಭಾಗ್ಯ ಮದುವೆ ನಡೆದೇ ಹೋಗುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.